Hello friends, welcome back to my channel. ಎಲ್ರಿಗೂ Krishna Janmashtami ಹಬ್ಬದ ಶುಭಾಶಯಗಳು. ಸೊ ನಾವು ನಮ್ಮ ಮನೆಯಲ್ಲಿ ಏನೆಲ್ಲ ಮಾಡಿದ್ವಿ ಜನ್ಮಾಷ್ಟಮಿ ಹಬ್ಬದ ದಿನ ಅನ್ನೋದ್ರ ಬಗ್ಗೆ ಇದೊಂದು ಪುಟಾಣಿ Mini vlog ಮಾಡಿ ಹಂಚ್ಕೋತಾ ಇದ್ದೀನಿ. ಫಸ್ಟ್ ಆಫ್ ಆಲ್, ನಮ್ಮ ಮನೇಲಿ ಕೃಷ್ಣನ ಒಂದು ವಿಗ್ರಹ ಇರಲಿಲ್ಲ. ಸೊ ಹಾಗಾಗಿ ಫಸ್ಟು ಶಾಪ್ಗೆ ಹೋಗಿ ಈ ಥರ ರಾಧಾಕೃಷ್ಣ ಇರೋವಂಥ ಈ ಒಂದು ಐಡಲ್ನ ತೊಗೊಂಡು ಬಂದ್ವಿ. ಐಡಲ್ ತೊಗೊಂಡು ಬಂದಮೇಲೆ ಡೈರೆಕ್ಟಾಗಿ ಅದನ್ನು ದೇವ್ರ ಮನೆಯಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಗೊತ್ತಿರೋ ಒಬ್ಬರನ್ನ ಕೇಳಿಕೊಂಡು ನಾವೇನು ಮಾಡಿದ್ವಿ ಅಂದರೆ, ಫಸ್ಟು ಅದಕ್ಕೆ ನೀರಲ್ಲಿ, ಆಮೇಲೆ ಹಾಲಲ್ಲಿ, ಆಮೇಲೆ ಅರ್ಶಿನ ಮತ್ತು ಕುಂಕುಮ ಅಲ್ಲಿ ಅದನ್ನು ನೀಟಾಗಿ ತೊಳ್ಕೊಂಡ್ವಿ. ಇದನ್ನು ಅಭಿಷೇಕ ಅಂತ ಕರೆಯೋಕ್ಕಾಗಲ್ಲ. ಸೊ ಹಾಗಾಗಿ ನೀರು ತೊಳ್ಕೊಂಡ್ವಿ ಅಂತ ಹೇಳ್ಬೋದು. ಶುದ್ಧೋದಕ ಸ್ನಾನ ಅಂತ ಕರೀತಾರಂತೆ. ಸೊ ಒಬ್ಬರು ಗೊತ್ತಿರೋರು ಹೇಳ್ಕೊಟ್ರು, ಹಾಗೆ ಅವ್ರು ಹೇಳ್ದಂಗೆ ಫಾಲೋ ಮಾಡಿದ್ವಿ. ಇದೆಲ್ಲ ಮಾಡಿ ಮತ್ತು ಲಾಸ್ಟಲ್ಲಿ ನೀರಲ್ಲಿ ಇನ್ನೊಂದು ಸತಿ ನೀಟಾಗಿ ಅಭಿಷೇಕ ಮಾಡಿ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಮತ್ತು ಕುಂಕುಮನ ಇಟ್ಟು ಹೂವು ಇಟ್ಟು ಆ ನಂತರ ನಾನು ಇದನ್ನು ದೇವ್ರ ಮನೆಗೆ ತೊಗೊಂಡೋಗಿ ಇಡೋದನ್ನು ಮಾಡಿದೆ. ಸೊ ಅಂದ್ಕೊಂಡಿರಲಿಲ್ಲ ತೊಗೋಬೇಕು ಅಂತ, ಬಟ್ ಸಡನ್ನಾಗಿ ಯಾಕೋ ಇದ್ದರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಹಾಗಾಗಿ ರೀಸೆಂಟಾಗಿ ನರಸಿಂಹ ಮೂವಿ ಕೂಡ ನೋಡಿ ಸ್ವಲ್ಪ ಭಕ್ತಿ ಹಾಗೆ ಬಂದ್ಬಿಟ್ಟಿತ್ತು, ಹಾಗಾಗಿ ಹೋಗಿ ತೊಗೊಂಡು ಬಂದ್ವಿ. ಈಗ ಎಲ್ಲ ಆದಮೇಲೆ ಇದನ್ನು ಇಲ್ಲಿ ದೇವ್ರ ಮನೇಲಿ ಎಲ್ಲ ದೇವ್ರ ಜೊತೆನೂ ಇಟ್ಟು ಪೂಜೆನ ಮಾಡಿದ್ದಾಯಿತು. ಹಾಗೆ ಸ್ಪೆಷಲಾಗಿ ಸ್ವೀಟ್ಸ್ ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಹಾಗಾಗಿ ಹೊರಗಡೆಯಿಂದ ತೊಗೊಂಡು ಬಂದು ಸ್ವೀಟ್ಸ್ನೆಲ್ಲ ನೈವೇದ್ಯಕ್ಕೆ ಇಟ್ಟು ಭಕ್ತಿಯಿಂದ ಖುಷಿಯಾಗಿ ಪೂಜೆ ಮಾಡಿದ್ವಿ. ಇದು ವಿಗ್ರಹ ಮುಕ್ಕಾಗಿರ್ತಕ್ಕಂಥದ್ದು, ಹಾಗಾಗಿ ಇದನ್ನು ಬಿಸಾಕೋದಕ್ಕೆ ಮನಸ್ಸಿಲ್ದಿರ ಹೊರಗಡೆ ಮನೆ ಹೊರಗಡೆ ತುಳಸಿ ಪಾಟಲ್ಲಿ ಇಟ್ಟಿದ್ದೆ, ಅದಕ್ಕೂ ಕೂಡ ಒಂದು ದೀಪನ ಅಂಟಿಸಿದ್ವಿ. ಹಾಗೆ ಸಾಯಂಕಾಲ ಏನು ಮಾಡಿದ್ವಿ ಅಂದರೆ, ಮನೆ ಹತ್ರನೇ ಇಸ್ಕಾನ್ ಅವ್ರದ್ದೇ ಒಂದು ಹೊಸ ಟೆಂಪಲ್ ಓಪನ್ ಆಗಿತ್ತು. ಮನೆ ಹತ್ರ ಅಂದರೆ ಒಂದು ಸ್ವಲ್ಪ ದೂರದಲ್ಲಿ. ಸೊ ಹಾಗೆ ನೈಟು ಆ ದೇವಸ್ಥಾನಕ್ಕೆ ಕೂಡ ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಅಲ್ಲಿ, ಫೋಟೋ ಎಲ್ಲ ಹಿಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇತ್ತು. ನೈಟು ಹತ್ತು ಗಂಟೆ ಬೇರೆ ಆಗಿಬಿಟ್ಟಿತ್ತು. ಸರಿ ಅಂತ ಹೇಳಿ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಹಾಗೆ ಹೋಗಿದ್ದು ನೆನಪಿರಲಿ ಅಂತ ಹೇಳಿ ಒಂದೆರಡು ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ಆಲ್ರೆಡಿ ಹತ್ತೂವರೆ ಆಗಿತ್ತು. ಆದರೆ ಬರೋ ದಾರಿಯಲ್ಲಿ ನಮ್ಮ ಅದೃಷ್ಟ ಅನ್ನೋ ಥರ ಕೇರಳ ಅವರು ಒಂದು ಪ್ರೊಸೆಷನ್ನ ಮಾಡ್ತಾಯಿದ್ರು. ಗುರು ಗುರುವಾಯೂರಪ್ಪ ಅಂತ ಕರೀತಾರಲ್ಲ, ಆ ಒಂದು ಪ್ರೊಸೆಷನ್ನ ಕೂಡ ಮಾಡ್ತಾಯಿದ್ರು. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ಅದೃಷ್ಟ ಅಂತ ಕೂಡ ಅನ್ನಿಸ್ತು. ಹಾಗೆ ಪ್ರೊಸೆಷನ್ ಕೂಡ ನೋಡಿಕೊಂಡು ಖುಷಿ ಖುಷಿಯಾಗಿ ಆಯಿತು ಬಿಡು, ಹೋಗಿದ್ದಕ್ಕೂ ಸಾರ್ಥಕ ಅಂತ ಹೇಳಿ ದೇವ್ರಿಗೆ ಕೈ ಮುಕ್ಕೊಂಡು ಬಂದ್ವಿ. ಸೊ ಮನೆಯಲ್ಲಿ ನಮ್ಮ ಒಂದು ಮುದ್ದು ಕೃಷ್ಣನ ಕೂಡ ರೆಡಿ ಮಾಡಿದ್ವಿ. ಆ ವ್ಲಾಗ್ನ ಕೂಡ ಬೇಗ ಹಂಚ್ಕೋತೀನಿ. ಸದ್ಯಕ್ಕಿಷ್ಟೇ. Hope you like this video. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you all in next video.